ಈಗ ವಿಶ್ವನಾಥ್ ಅವರು ಭಾಳ ಅಸಮಾಧಾನಕರವಾಗಿದ್ದಾರೆ ಅಂತಲೂ ಪ್ರಶ್ನೆ ಕೇಳಿದ್ದೀರ. ಅವ್ರಿಗೇನು ಅಸಮಾಧಾನ ಇಲ್ಲ, ಅವರ ಕಾರ್ಯಕರ್ತರಿಗೆ ಸ್ವಲ್ಪ ಅಸಮಾಧಾನ ಆಗಿದೆ. ಯಾಕೆಂದರೆ ಅವರು ಕೂಡ, ಅವರ ಮಗ ಕೂಡ ಅಲೋಕ್ ಕುಮಾರ್ ಕೂಡ, ಅವರು ಕೂಡ ಅಭ್ಯರ್ಥಿ ಆಗಬೇಕು ಅನ್ನೋ ಆಸೆಯಿಂದ ಭಾಳಷ್ಟು ಪ್ರಯತ್ನ ಪಟ್ಟರು. ಆದರೆ ಇವತ್ತು ನಮ್ಮ ಹೈ ಪವರ್ ಕಮಿಟಿ ರಾಜ್ಯ ನಾಯಕರು, ಕೇಂದ್ರ ನಾಯಕರು, ವರಿಷ್ಠರು ಅವರು ತೀರ್ಮಾನ ತಗೊಂಡಿದ್ದಾರೆ. ಆ ತೀರ್ಮಾನಕ್ಕೆ ಅವರು ಬದ್ಧವಾಗಿದ್ದಾರೆ, ಅವರು ನಮ್ಮ ಜೊತೆಯಲ್ಲಿದ್ದಾರೆ. ನಮ್ಮಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳಿಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತೇವೆ. ಈ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ವರಿಷ್ಠ ತೀರ್ಮಾನದಂತೆ ನಮ್ಮ ಅಭ್ಯರ್ಥಿಯನ್ನು ನಾವು ಬಹುಮತಗಳಿಂದ ಗೆಲ್ಲಿಸಲೇ ಗೆಲ್ತೀವಿ ಅನ್ನತಕ್ಕಂಥದ್ದು ಈಗ ಅಭಿಮಾನಿಗಳು, ಕಾರ್ಯಕರ್ತರು ಅವೆಲ್ಲರೂ ಸಾಮೂಹಿಕವಾಗಿ ಒಗ್ಗಟ್ಟಾಗಿ ಕೆಲಸ ಮಾಡಿ ಈ ಚುನಾವಣೆಯಲ್ಲಿ ನಾವು ಗೆದ್ದಲೇ ಗೆಲ್ತೀವಿ.
ಈ ಬೆಂಗಳೂರು ಸರ್, ರಾಜ್ಯದಲ್ಲೇ ಅತಿ ಹೆಚ್ಚು ಓಟ್ ಆಗೋದು ಹೊಸಕೋಟೆಯಲ್ಲಿ. ಹೊಸಕೋಟೆ ಒಂಥರ ರಾಯಲಸೀಮೆ ಅಲ್ಲಲ್ಲ, ರಣಾಂಗಣ.
ತೊಂಬತ್ತೆಂಟು ಪರ್ಸೆಂಟ್ ಓಟು.
ಮೊಹಮ್ಮದ್ ಯಾಹಿಯಾ ಕುರಿ ಸಾಕಿ ವರ್ಷಕ್ಕೆ ನಲವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಓಟ್ ಹಾಕೋದು ಹೊಸಕೋಟೆಯಿಂದ. ನೀವು ಸುಧಾಕರ್ ಅವ್ರಿಗೆ ಎಷ್ಟು ಲೀಡ್ ಕೊಡಿಸ್ತೀರಾ ಸರ್ ಈ ಸಲ ಚುನಾವಣೆಯಲ್ಲಿ?
ನಾವಿಷ್ಟು ಲೀಡು ಅಂತ ಈಗ ಹೇಳಕ್ಕೆ ಬರಲ್ಲ. ಕೆಲವೇ ಕೆಲವು ದಿನಗಳು ಕಳೆದ ಮೇಲೆ ಇದೇ ಪ್ರಥಮ ಮೀಟಿಂಗು ಸಭೆ ಮಾಡ್ತಾ ಇದ್ದೀವಿ. ಸಭೆ ಮೂಲಕ ಇವತ್ತು ನಾವು ಮುಂದಿನ ದಿನದಲ್ಲಿ ಹೊಸಕೋಟೆಯಲ್ಲಿ ಒಂದು ಸಭೆ ಮಾಡ್ತೀವಿ, ಕಾರ್ಯಕರ್ತರ ಸಭೆ. ಆವತ್ತು ನಾನು ಎಷ್ಟು ಲೀಡ್ ಕೊಡ್ತೇವೆ ಅನ್ನೋದನ್ನು ನಾನು ಹೇಳ್ತೇನೆ.
ಮತ್ತು ಈ ಚುನಾವಣೆ ನಂತರದಲ್ಲಿ ಎಂ ಟಿ ಬಿ ನಾಗರಾಜ್ ಅವರು ವಯೋ ಸಹಜವಾಗಿ ಸೈಲೆಂಟ್ ಆಗಿಬಿಟ್ರಾ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ ಸರ್.
ಸೈಲೆಂಟ್ ಆಗಲಿಲ್ಲ, ಯಾಕೆಂದರೆ ಹಿಂದಿನ ದಿನ ಈ ನಾನು ಎರಡು ಸಾರಿ ಸೋತಿದ್ದೆ.
ನಿಜ.
ಆ ಬೇಸರಕ್ಕೋಸ್ಕರವಾಗಿ ಸ್ವಲ್ಪ ನಾನು ಎರಡು ದಿವಸ ವಿಶ್ರಾಂತಿ ಪಡಿತಾ ಇದ್ದೆ ಅಷ್ಟೇ.
ಈಗ ವೈಲೆಂಟ್ ಆಗ್ತೀರಾ ಸರ್?
ಹೌದು, ಆಗಲೇಬೇಕಲ್ಲ, ಆಗಲೇಬೇಕಲ್ಲ, ಮಾಡಲೇಬೇಕಲ್ಲ.
ಓಕೆ, ಹಾಂ ಸರ್.
ನೋಡ್ರಿ, ಇವತ್ತಿಷ್ಟೇ ನಾವು ಈ ದೇಶದಲ್ಲಿ ಮತ್ತೆ ಕೂಡ ನಮ್ಮ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಅವರು ಪ್ರಧಾನಮಂತ್ರಿಗಳಾಗಬೇಕು. ಈ ದೇಶಕ್ಕೆ ಒಂದು ಸ್ಥಿರ ಸುಭದ್ರವಾದ ಒಂದು ಸರ್ಕಾರ, ಒಂದು ಆಡಳಿತ ಬೇಕಾದರೆ, ಆಡಳಿತ ಕೊಡಬೇಕಾದ್ರೆ ಇವತ್ತು ನರೇಂದ್ರ ಮೋದಿಜಿಯವರೇ ಒಬ್ಬರೇ ಕಾರಣ. ಇವತ್ತು ಇಡೀ ವಿಶ್ವ ಮೆಚ್ಚಿದ ನಾಯಕ, ಇಡೀ ದೇಶ ಮೆಚ್ಚಿದ ನಾಯಕ, ಮೂರು ಬಾರಿ ಮುಖ್ಯಮಂತ್ರಿಗಳಾಗಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗ್ತಕ್ಕಂಥ ವಿಶ್ವದಲ್ಲಿ ಯಾರಾದರೂ ಇದ್ದರೆ, ಈ ದೇಶದಲ್ಲಿ ಯಾರಾದರೂ ಇದ್ದರೆ ಅವರು ಮೊದಲನೆಯವರೇ ನಮ್ಮ
ಮೋದಿ.
ನರೇಂದ್ರ ಮೋದಿಜಿಯವರು.
ಸರ್, ಈಗ Chikkaballapura ಲೋಕಸಭಾ ಕ್ಷೇತ್ರದಲ್ಲಿ ಐದು ಕಾಂಗ್ರೆಸ್ ಇದೆ ಮತ್ತು ಒಂದು ಪಕ್ಷೇತರ ಅಭ್ಯರ್ಥಿ ಕಾಂಗ್ರೆಸ್ ಪರ ಇದ್ದಾರೆ.
ಹ್ಞೂ ಸರ್, ಹ್ಞೂ ಸರ್.
ಹ್ಞೂ
ಇದು ಯಾವ ರೀತಿ ಸವಾಲಾಗುತ್ತೆ ಸರ್ ಬಿಜೆಪಿಗೆ?
ಸವಾಲು ಆಗಲ್ವಾ ಸರ್?
ಇದು ನಮಗೆ ಯಾವ ಸವಾಲು ಇಲ್ಲ. ಈಗಾಗಲೇ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇವತ್ತು ನರೇಂದ್ರ ಮೋದಿಜಿಯವರು ಗೆಲ್ಲಬೇಕು, ನಮ್ಮೆಲ್ಲರ ಮತ ನರೇಂದ್ರ ಮೋದಿಜಿಗೆ ಹಾಕಬೇಕು ಅನ್ನೋದು ಈಗಾಗಲೇ ಕಾರ್ಯಕರ್ತರ, ಜನರ ಪಕ್ಷಾತೀತವಾಗಿ ಅಭಿಪ್ರಾಯ ಬಂದಿದೆ. ನಾವೆಲ್ಲರ ಜನರ ನಾಡಿ ಮಿಡಿತವನ್ನು ಈಗಾಗಲೇ ಎಂಟು ದಿನಗಳಿಂದ ನಾಡಿ ಮಿಡಿತವನ್ನು ನೋಡಿದ್ದೇವೆ. ಆ ಪಕ್ಷ ಭೇದ ಯಾವತ್ತೂ ಇಲ್ಲ. ರಾಜ್ಯದಲ್ಲಿ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಇದೆ, ಕೇಂದ್ರದಲ್ಲಿ ಇವತ್ತು ನರೇಂದ್ರ ಮೋದಿಜಿಯವರ ಸರ್ಕಾರ ಈ ದೇಶಕ್ಕೆ ಅವಶ್ಯಕತೆ ಇದೆ ಅನ್ನೋದು ಈಗಾಗಲೇ ಜನರಿಗೆ ಗೊತ್ತಾಗಿದೆ. ಖಂಡಿತವಾಗಿದ್ರಲ್ಲಿ ಅನುಮಾನನೇ ಇಲ್ಲ, ಗೆಲ್ಲೇ ಗೆಲ್ತೀವಿ.
ಸರ್, ಹಾಗಾದ್ರೆ ಲೋಕಸಭೆ ಚುನಾವಣೆ ಆದ್ಮೇಲೆ ಏನಾದರೂ ಬದಲಾವಣೆಗಳಾಗ್ಬೋದಾ ಹಂಗಾದ್ರೆ?
ಅದು ಮುಂದೆ ಕಾದು ನೋಡೋಣ.